ಕುಕುನೂರು ಪಟ್ಟಣದ ತಹಶೀಲ್ ಕಾರ್ಯಾಲಯದಲ್ಲಿ ಗುರುವಾರ ಬೆಳಗ್ಗೆ 11 ಗಂಟೆಗೆ ಶ್ರೀಮದ್ ಜಗದ್ಗುರು ಆದಿ ಶಂಕರಾಚಾರ್ಯರ ಜಯಂತ್ಯೋತ್ಸವ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಯಿತು. ಗ್ರೇಡ್ 2 ತಹಶೀಲ್ದಾರ್ ಮುರಳಿದಾರ್ ಕುಲಕರ್ಣಿ ಮಾತನಾಡಿ, ಪ್ರತಿ ಒಂದು ಇಲಾಖೆಯವರು ಕಾಟಾಚಾರಕ್ಕೆ ಆಚರಿಸದೆ ಶಿಸ್ತು ಬದ್ಧ ಮತ್ತು ಅಚ್ಚುಕಟ್ಟಿನಿಂದ ಆಚರಿಸಬೇಕು ಮತ್ತು ಇಲಾಖೆಗಳಿಂದ ಜಯಂತ್ಯೋತ್ಸವ ಆಚರಿಸಿದ ಫೋಟೋಗಳನ್ನ ನಮ್ಮ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಕಳಿಸಿಕೊಡಬೇಕು. ದಿನಾಂಕ 2.5.2025 ದಂದು ಶ್ರೀ ಶಂಕರಾಚಾರ್ಯರ ಜಯಂತ್ಯೋತ್ಸವ ಅಚ್ಚು ಕಟ್ಟು ಶಿಸ್ತು ಬದ್ಧವಾಗಿ ಕಡ್ಡಾಯವಾಗಿ ಆಚರಿಸಲೇಬೇಕು. ಮೇ 2 ಶುಕ್ರವಾರ ದಿವಸ ಎಲ್ಲ ಇಲಾಖೆಗಳಲ್ಲಿ ಶ್ರೀ ಆದಿ ಶಂಕರಾಚಾರ್ಯರ ಜಯಂತ್ಯೋತ್ಸವವನ್ನು ತಹಸೀಲ್ದಾರ್ ಕಾರ್ಯದಲ್ಲಿ ನೆರವೇರಿಸಲಾಗುತ್ತದೆ. ನಂತರ ಪಟ್ಟಣದ ತಾಲೂಕಾ ಆಡಳಿತದ ವತಿಯಿಂದ ಶಂಕರ ಮಠದಲ್ಲಿ ವೇದಿಕೆಯ ಕಾರ್ಯಕ್ರಮ ನೆರವೇರಿಸಲಾಗುತ್ತದೆ. ಎಲ್ಲ ಇಲಾಖೆಯವರು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು. ವಿಪ್ರ ಸಮಾಜದ ಹಿರಿಯರಾದ ನರಹರಿ ದೀಕ್ಷಿತ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ 2/5/2025 ದಂದು ಶಂಕರಾಚಾರ್ಯರ ಮಠದಲ್ಲಿ ಮುಂಜಾನೆ 8 ಗಂಟೆಗೆ ಏಕಾದಶ ಆವರ್ತನ ರುದ್ರಾಭಿಷೇಕ ಮತ್ತು ಪುಷ್ಪಾಲಂಕಾರ ಕಾರ್ಯಕ್ರಮ ನೆರವೇರುತ್ತಿದ್ದು, ಸಾಯಂಕಾಲ 6 ಗಂಟೆಗೆ ಶ್ರೀ ಸುಪ್ರತೀಕ್ ಸೇರಿಸಿ ಅವರಿಂದ ಉಪನ್ಯಾಸ ಕಾರ್ಯಕ್ರಮ, ಸಾಯಂಕಾಲ 7 ಗಂಟೆಗೆ ಗುರುಗಳ ಪಾದುಕಪೂಜೆ, ಅತ್ತವಧಾನ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿತರಣೆ ನೆರವೇರುತ್ತವೆ. 3/5/2025 ಶನಿವಾರದಂದು ಶಾರದ ಭಜನಾ ಮಂಡಳಿಯಿಂದ ಸೌಂದರ್ಯ ಲಹರಿ ಪಾರಾಯಣ ನಂತರ ಅಷ್ಟವಧಾನ ಮಹಾಮಂಗಳಾರತಿ ನೆರವೇರಿಸಲಾಗುತ್ತದೆ. ನಂತರ 4/5/2025 ರವಿವಾರದಂದು ಸಾಯಂಕಾಲ 6 ಗಂಟೆಗೆ ಶ್ರೀದತ್ತ ಪ್ರಸನ್ನ ಪಾಟೀಲ ವಿದ್ಯಾದಾನ ಸಮಿತಿ ಕಾಲೇಜ್ ಗದಗ ಅವರಿಂದ ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ಜಗದ್ಗುರು ಆದಿ ಶಂಕರಾಚಾರ್ಯರ ಕೊಡುಗೆ ಎಂಬ ವಿಷಯದ ಮೇಲೆ ಉಪನ್ಯಾಸ ನೀಡಲಿದ್ದಾರೆ. ನಂತರ 5/5/2025 ಸೋಮವಾರದಂದು ಸಾಯಂಕಾಲ 6 ಗಂಟೆಗೆ ಮಕ್ಕಳಿಂದ ಕಾರ್ಯಕ್ರಮಗಳು ನೆರವೇರಿಸಲಾಗುತ್ತದೆ. 6/5/2025 ಮಂಗಳವಾರ ಸಾಯಂಕಾಲ 6 ಗಂಟೆಗೆ ಪ್ರಹ್ಲಾದಾಚಾರ ಗುರುಚಾರ ಕಟ್ಟಿ ಇವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ನೆರವೇರಿಸಲಾಗುತ್ತದೆ. 7/5/2025 ಬುಧವಾರದಂದು ಮಧ್ಯಾಹ್ನ 12 ಗಂಟೆಗೆ ತೊಟ್ಟಲು ಸೇವೆ ನೈವೇದ್ಯ ನಂತರ ಮಹಾಮಂಗಳಾರತಿ ತೀರ್ಥ ಪ್ರಸಾದ ಸಾಯಂಕಾಲ 6 ಗಂಟೆಗೆ ಶ್ರೀ ಶಂಕರಾಚಾರ್ಯರ ಉತ್ಸವಮೂರ್ತಿಯೊಂದಿಗೆ ಗ್ರಾಮ ಪ್ರದಕ್ಷಿಣೆ ಮಂತ್ರ ಪುಷ್ಪ ಮತ್ತು ಪ್ರಸಾದ ವಿತರಣೆಯೊಂದಿಗೆ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿಸಲಾಗುತ್ತದೆ. ಎಲ್ಲ ಇಲಾಖೆಯವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಮ್ಮದ್ ಮುಸ್ತಫಾ ಸಿರಸ್ತೆದಾರರು, ಬಿಆರ್ ತಾಸಿನ್, ಶ್ರೀಪಾದ ದೀಕ್ಷಿತ, ಶ್ರೀಪಾದ್ ಜೋಶಿ, ದತ್ತುರಾವ್ ಕುಲಕರ್ಣಿ, ಮುಕುಂದರಾವ್ ಆರ್ ಕುಲಕರ್ಣಿ, ಪ್ರಹ್ಲಾದರಾವ್ ಕಟ್ಟಿ, ಅವಧೂತ ಆಸ್ರಿತ್, ವಿಠಲ ದೇಸಾಯಿ, ನಾಗರಾಜ ಭಟ್ಟ, ಗೋವಿಂದರಾವ್ ಕುಲಕರ್ಣಿ, ವಿನಾಯಕ ಶಾಸ್ತ್ರಿ, ಶಿಕ್ಷಣ ಇಲಾಖೆಯ ಸಿಆರ್ಪಿ ಪೀರಸಾಬ್ ದಪೇದಾರ, ಬಸವರಾಜ್ ಎಸ್ ಆರಬೆರಳಿನ್, ಯಲ್ಲಪ್ಪ ನಿಡ್ಶೇಸಿ, ಮಂಗಳೇಶ ಇ, ಶ್ರೀ ಸಿಂಗ್ ಹಾಗೂ ಇತರೆ ಇಲಾಖೆಯವರು, ಸಮಾಜದವರು, ತಾಲೂಕಾ ಆಡಳಿತ ಸಿಬ್ಬಂದಿ ವರ್ಗದವರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ ಕುಕನೂರು.
ನಿಮ್ಮ ಇಲಾಖೆಯಿಂದ ಸ್ವಚ್ಛತಾ ಕಾರ್ಯಕ್ರಮ
ಮಾಡ್ಬಿಡಿ ಸರ್.
ತಾಲೂಕು ಮಟ್ಟದ ಅಧಿಕಾರಿಗಳು, ತಾಲೂಕು ಪಂಚಾಯತ್.
ತಹಸೀಲ್ ಆಫೀಸ್ನೊಳಗ ಪೂರ್ವಭಾವಿ ಒಂದು ಸಭೆಯನ್ನು ಮಾಡ್ಯಾರ. ಆ ಸಭೆಯನ್ನು ಉದ್ದೇಶಿಸಿ ಒಂದೆರಡು ವಿಷಯಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮೊಟ್ಟ ಮೊದಲನೇದಾಗಿ ನಮ್ಮ ಕುಕ್ನೂರಿನೊಳಗೆ ಶ್ರೀಮದ್ ಜಗದ್ಗುರು ಆದಿಶಂಕರಾಚಾರ್ಯರು ಒಂದು ಮಠ ಆಗಿ 11 ವರ್ಷಗಳಾದವು. ಅಲ್ಲಿ ನಾವು ಪ್ರತಿ ವರ್ಷ ಅದರ ವರ್ಧಂತಿ ಉತ್ಸವವನ್ನು ಮಾಡ್ತೀವಿ. ಅದರ ಜೊತೆಗೆ ಶಂಕರ ಜಯಂತಿಯನ್ನು ಕೂಡ ನಾವು ಆಚರಣೆ ಮಾಡ್ತೀವಿ. ಇತ್ತಿತ್ತಲಾಗ ನಮ್ಮ ಘನ ಸರ್ಕಾರ ಏನು ಮಾಡುತ್ತೆ ಅಂದ್ರೆ, ಎಲ್ಲ ದಾರ್ಶನಿಕರ, ಡಾಕ್ಟರ್ BR Ambedkar ಆಗಲಿ, ನಂತರದೊಳಗೆ ಕನಕ ಜಯಂತಿ ಆಗಲಿ, ಆ ನಂತರದೊಳಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ದಾರ್ಶನಿಕ ಜಯಂತಿಯನ್ನು ಮಾಡಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಇಡೀ ಜಗತ್ತಿಗೆ ತೋರಿಸಿ, ನಂತರದೊಳಗೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದೊಳಗೆ ನಾವೆಲ್ಲರೂ ನಡಿಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಯಾರ. ಅಂತಹ ಸಂದರ್ಭದೊಳಗೆ ನಾಳೆ 2ನೇ ತಾರೀಕಿನಿಂದ ಪ್ರಾರಂಭ ಆಗ್ತದೆ ಶಂಕರ ಜಯಂತಿ. ಆ ಶಂಕರ ಜಯಂತಿ ಅಂಗವಾಗಿ ನಡೆಯತಕ್ಕಂಥ ಈ ತಹಸೀಲ್ ಆಫೀಸ್ನೊಳಗೂ ಕೂಡ ನಾವು ಪ್ರತಿ ವರ್ಷ ಈ ಒಂದು 3-4 ವರ್ಷ ಅಂತ ಇಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವಿಲ್ಲಿ ಬರ್ತೀವಿ. ಒಂದು ಗುರುಗಳ ಭಾವಚಿತ್ರವನ್ನು ಇಡ್ತೀವಿ, ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ನಂತರದೊಳಗೆ ನಾವು ನಮ್ಮ ನಮ್ಮ ಕಾರ್ಯದೊಳಗೆ ನಾವು ತೊಡಗ್ತೀವಿ. ಆದರೆ ಈ ವರ್ಷ ಇವ್ರು ಏನು ಮಾಡಿದ್ರು, ವೇದಿಕೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ತಿಳ್ಕೊಂಡು ಮೊನ್ನೆ ಸಾಹೇಬ್ರು ಹೇಳಿದ್ದಕ್ಕೆ ನಮ್ಮಲ್ಲಿ 2ನೇ ತಾರೀಕಿನಿಂದ 5ನೇ ತಾರೀಕಿನವರೆಗೆ ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮಗಳ ವಿವರ ಈ ರೀತಿ ಇದೆ ನೋಡ್ರಿ. ದಿನಾಂಕ 2/5/2025 ಶುಕ್ರವಾರ ಮುಂಜಾನೆ 8 ಗಂಟೆಗೆ ಏಕಾದಶ ಆವರ್ತನ ರುದ್ರಾಭಿಷೇಕ ಮತ್ತು ಪುಷ್ಪಾಲಂಕಾರ, ಸಾಯಂಕಾಲ 6 ಗಂಟೆಗೆ ಉಪನ್ಯಾಸ ವೇದಮೂರ್ತಿ ಸುಪ್ರತೀಕ್ ಭಟ್ ಸಿರ್ಸಿ ಅವರಿಂದ. ಸಾಮಾನ್ಯವಾಗಿ ನಮ್ಮಲ್ಲೇ ಉಪನ್ಯಾಸ ಒಂದು ಕಾರ್ಯ ಅದ್ಭುತವಾಗಿರ್ತಕ್ಕಂಥ ಉಪನ್ಯಾಸ ಮಾಡ್ತಾರೆ. ದಯಮಾಡಿ ತಾವೆಲ್ಲರೂ ಬರಬೇಕು ಅವತ್ತಿನ ದಿನ. ಕಾರಣ ಏನಂದ್ರೆ, ಶಂಕರ ತತ್ವ ಸಿದ್ಧಾಂತಗಳನ್ನ, ಶಂಕರಾಚಾರ್ಯ ಮಾಡಿರ್ತಕ್ಕಂಥ ಎಲ್ಲ ಸ್ತೋತ್ರಗಳನ್ನ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಅದರ ಜೊತೆಗೆ ಹಿಂದೂ ಧರ್ಮವನ್ನು ಯಾವ ರೀತಿಯಾಗಿ ಜಾಗೃತಗೊಳಿಸಿದ್ರು ಅನ್ನುವಂಥ ಕೂಡ ವಿಷಯ ಕೂಡ ಮಾತಾಡ್ತಾರೆ. ದಯಮಾಡಿ ಅವತ್ತಿನ ದಿನ ತಾವೆಲ್ಲರೂ ಬರಬೇಕು ಅಂತ ತಿಳ್ಕೊಂಡು ಹೇಳಿ 2ನೇ ತಾರೀಕಿನ ಕಾರ್ಯಕ್ರಮ. ಇನ್ನು ನಂತರದೊಳಗೆ ಅಷ್ಟಾವಧಾನ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ಇರ್ತದೆ. ಇದು 2ನೇ ತಾರೀಕು. ಆನಂತರ ದಿನಾಂಕ 3/5/2025 ಶನಿವಾರ ಸಾಯಂಕಾಲ 6 ಗಂಟೆಗೆ ಶ್ರೀ ಶಾರದಾ ಭಜನಾ ಮಂಡಳಿಯಿಂದ ಸೌಂದರ್ಯ ಲಹರಿ ಪಾರಾಯಣ, ನಂತರ ಅಷ್ಟಾವಧಾನ ಕಾರ್ಯಕ್ರಮ ಇರ್ತದೆ ಅಂತ ತಿಳ್ಕೊಂಡು ಹೇಳಿ. ನಮ್ಮಲ್ಲೇ ಶಂಕರಮಠ ಆದಮೇಲೆ ಎಲ್ಲ ಮಹಿಳೆಯರು ಶಂಕರಾಚಾರ್ಯರ ರಚನೆ ಮಾಡಿರ್ತಕ್ಕಂಥ ಸಾಯಂಕಾಲ 6 ಗಂಟೆಗೆ ಶಾರದಾ ಭಜನೆ ಆದ್ಮೇಲೆ ದಿನಾಂಕ 4/5/2025 ರವಿವಾರ ಸಾಯಂಕಾಲ 6 ಗಂಟೆಗೆ ಉಪನ್ಯಾಸ ಕಾರ್ಯಕ್ರಮ, ಡಾಕ್ಟರ್ ಶ್ರೀ ದತ್ತ ಪ್ರಸನ್ನ ಪಾಟೀಲ್ ಉಪನ್ಯಾಸಕರು, ವಿದ್ಯಾದಾನ ಸಮಿತಿ ಕಾಲೇಜ್ ಗದಗ್. ವಿಷಯ ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ಜಗದ್ಗುರು ಆದಿ ಶಂಕರಾಚಾರ್ಯ ಕೊಡುಗೆ ಅನ್ನುವಂಥ ಒಂದು ವಿಷಯದ ಬಗ್ಗೆ ಉಪನ್ಯಾಸ ಇರ್ತದೆ. ಗದಗಿನಿಂದ ಬರ್ತಾರೆ ಉಪನ್ಯಾಸಕರು. ಅವತ್ತಿನ ದಿನನೂ ತಾವೆಲ್ಲರೂ ಬರಬೇಕು ಅಂತ ತಿಳ್ಕೊಂಡು ಹೇಳಿ. ಆ ನಂತರದೊಳಗೆ ದಿನಾಂಕ 5/5/25 ಸೋಮವಾರ ಸಾಯಂಕಾಲ 6 ಗಂಟೆಗೆ ಮಕ್ಕಳ ಕಾರ್ಯಕ್ರಮ ಇರ್ತದೆ. ಆ ಮಕ್ಕಳ ಕಾರ್ಯಕ್ರಮದೊಳಗೆ ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಶಂಕರಾಚಾರ್ಯರ ತತ್ವ ಸಿದ್ಧಾಂತಗಳನ್ನ, ಅವರು ರಚನೆ ಮಾಡಿರ್ತಕ್ಕಂಥ ಶ್ಲೋಕಗಳನ್ನ, ಎಲ್ಲ ರೀತಿಯಾಗಿರ್ತಕ್ಕಂಥ ವಿಷಯಗಳನ್ನು ಮಕ್ಕಳ ಬಾಯಿಂದ ಕೇಳಿಸಿ ಒಂದು ಏನೋ ಒಂದು ವ್ಯವಸ್ಥೆ ಮಾಡಬೇಕು.
ನಾವು ಕೂಡ ಹಿಂದೂ ಧರ್ಮದ ಜಾಗೃತಿಯನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿವಿ. ದಯಮಾಡಿ ಅವತ್ತಿನ ದಿನ ತಾವೆಲ್ಲರೂ ಬರ್ರಿ ಅಂತ ತಿಳ್ಕೊಂಡು ಹೇಳಿ. ಇನ್ನು ಕೊನೆಯ ದಿನ 6/5 ನಂತರ 25 ಮಂಗಳವಾರ, 6ನೇ ತಾರೀಕು, ಅದಕ್ಕಿಂತ ಹಿಂದಿನ ದಿನ ಸಾಯಂಕಾಲ 6 ಗಂಟೆಗೆ ಸಂಗೀತ ಕಾರ್ಯಕ್ರಮ. ಸಂಗೀತ ಕಾರ್ಯಕ್ರಮ ಅಂತ ದಯಮಾಡಿ ತಾವೆಲ್ಲರೂ ನಮ್ಮ ಸಂಗೀತ ಕಾರ್ಯಕ್ರಮ ಪ್ರಹ್ಲಾದಾಚಾರ್ಯ ಯಜ್ಞ ಇರ್ತಾವೆ, ಪ್ರಹ್ಲಾದ ಕಟ್ಟಿ ಯಜ್ಞ ಸಂಗೀತ ಕಾರ್ಯಕ್ರಮವನ್ನು ಇವರ ನಡೆಸ್ಕೊಡ್ತಾರೆ. ಅತ್ಯಂತ ದಾಸವಾಣಿ ಕಾರ್ಯಕ್ರಮದೊಳಗೆ ಶ್ರೇಷ್ಠ.